ಇನ್ನು ರನ್ಯಾ ರಾವ್ ಹಿಂದೆ ಕೇಂದ್ರ ತನಿಖಾ ಸಂಸ್ಥೆಗಳು ಬಿದ್ದಿವೆ. ಡಿಆರ್ಐ ಅಧಿಕಾರಿಗಳ ಬಳಿ ಕೇಂದ್ರ ತನಿಖಾ ಸಂಸ್ಥೆಗಳು ಮಾಹಿತಿಯನ್ನ ಸಂಗ್ರಹಿಸ್ತಾ ಇವೆ. Asianet Suvarna News ನಲ್ಲಿ ಮತ್ತೊಂದು ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ ಇದು. ರನ್ಯಾ ನಿನ್ನೆ ಮೊನ್ನೆಯಿಂದ gold smuggling ಮಾಡ್ತಾ ಇಲ್ಲ. ಆಕೆಯ ಗೋಲ್ಡ್ ಸ್ಮಗ್ಲಿಂಗ್ಗೆ ಹಲವು ವರ್ಷಗಳ ನಂಟಿದೆ. ಹಲವು ವರ್ಷಗಳಿಂದ gold smuggling ನಲ್ಲಿ ರನ್ಯಾ ಭಾಗಿ. ರನ್ಯಾ ಜೊತೆ ತರುಣ್ ರಾಜು ಸಹ ಗೋಲ್ಡ್ ಸ್ಮಗ್ಲಿಂಗ್ಗೆ ಸಾಥ್ ನೀಡಿದ್ದಾನೆ. ಮೂರು ಕ್ವಿಂಟಾಲ್ gold smuggling ಆಗಿದೆ ಅನ್ನುವಂತಹ ವಿಚಾರ. ಮತ್ತೊಂದು ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿ, ಒಂದು ವರ್ಷದಲ್ಲಿ ಇಪ್ಪತ್ತೆಂಟು ಬಾರಿ ದುಬೈಗೆ ಹೋಗಿ ಬಂದಿದ್ದಾಳೆ ರನ್ಯಾ. ಪ್ರತಿ ಬಾರಿಯೂ ಹತ್ತರಿಂದ ಹದಿನೈದು ಕೆಜಿ ಗೋಲ್ಡ್ ಬಿಸ್ಕೆಟ್ ಸ್ಮಗ್ಲಿಂಗ್ ಮಾಡ್ತಾ ಇದ್ಲು. Suvarna News ನಲ್ಲಿ ಗೋಲ್ಡ್ ಸ್ಮಗ್ಲಿಂಗ್ ನ ಮತ್ತೊಂದು ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ರನ್ಯಾ ನಿನ್ನೆ ಮೊನ್ನೆಯಿಂದ gold smuggling ಮಾಡ್ತಾ ಇಲ್ಲ, ಹಲವು ವರ್ಷಗಳಿಂದ ಇದರಲ್ಲಿ ಭಾಗಿಯಾಗಿದ್ದಾಳೆ. ಈವರೆಗೂ ಮೂರು ಕ್ವಿಂಟಾಲ್ ಗೋಲ್ಡ್ ಬಿಸ್ಕೆಟ್ ಸ್ಮಗ್ಲಿಂಗ್ ಆಗಿದೆ ಅನ್ನುವಂತಹ ವಿಚಾರ ತಿಳಿದು ಬರ್ತಾ ಇದೆ. ಒಂದು ವರ್ಷದಲ್ಲಿ ಇಪ್ಪತ್ತೆಂಟು ಬಾರಿ ದುಬೈಗೆ ತೆರಳಿದ್ದಂತಹ ರನ್ಯಾ ಹಾಗೂ ತರುಣ್ ರಾಜು ಇಪ್ಪತ್ತೆಂಟು ಬಾರಿಯೂ ಕೂಡ ಗೋಲ್ಡ್ ಅನ್ನ ತೆಗೆದುಕೊಂಡು ಬಂದಿದ್ದಾರೆ. ದುಬೈನಿಂದ gold smuggling ಮಾಡ್ತಾ ಇದ್ದದ್ದೇ ಬಹಳ ರೋಚಕ. ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ Asianet Suvarna News ನಿಮ್ಮ ಮುಂದೆ ಇಡ್ತಾ ಇದೆ. gold smuggling ಡೀಲ್ ಅಂದ ತಕ್ಷಣ ಆಕ್ಟಿವ್ ಆಗ್ತಾ ಇದ್ದಂತಹ ನಾಲ್ವರು, ತರುಣ್, ರನ್ಯಾ ರಾವ್ ಸೇರಿದ ಹಾಗೆ ಇನ್ನಿಬ್ಬರು ಆಕ್ಟಿವ್ ಆಗ್ತಿದ್ರು. gold smuggling ಅಂತ ಅಂದ ತಕ್ಷಣ ತರುಣ್, ರನ್ಯಾ ರಾವ್ ಸೇರಿದಂತೆ ಇನ್ನಿಬ್ಬರು ಆಕ್ಟಿವ್ ಆಗ್ತಾ ಇದ್ರು. ಕಿಂಗ್ ಪಿನ್ ಆಗಿದ್ದಂತಹ ತರುಣ್ ರಾಜುವಿನಿಂದ ಸೀಕ್ರೆಟ್ ಮೀಟಿಂಗ್ಗಳಾಗ್ತಾ ಇದ್ವು. ಟ್ರಾನ್ಸ್ಪೋರ್ಟ್ ಮಾಡೋಕೆ ರನ್ಯಾ ರಾವ್ ಕಿಂಗ್ ಪಿನ್ ಆಗಿದ್ಲು. ಇಬ್ಬರಲ್ಲಿ ಒಬ್ಬ ದುಬೈ, ಮತ್ತೊಬ್ಬ ಬೆಂಗಳೂರಿನಲ್ಲಿ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದ. ದುಬೈನಲ್ಲಿದ್ದವ ಫ್ಲೈಟ್ ಹತ್ಸೋವರೆಗೂ ಆತನದ್ದೇ ಜವಾಬ್ದಾರಿಯಾಗಿತ್ತು. ಹವಾಲಾ ಮೂಲಕ ಹಣ ಸಂದಾಯ ಮಾಡಿ ಗೋಲ್ಡ್ ಖರೀದಿ ಮಾಡ್ತಾ ಇದ್ರು. ಹವಾಲಾ ಮೂಲಕ ಚಿನ್ನ ಖರೀದಿಸ್ತಾ ಇದ್ದಂತಹ ಕಿಂಗ್ ಪಿನ್ ತರುಣ್ ರಾಜ್ ಖರೀದಿ ಮಾಡಿದ ಚಿನ್ನ ಏರ್ಪೋರ್ಟ್ಗೆ ತರ್ತಾ ಇದ್ದಂತಹ ರನ್ಯಾ ರಾವ್. ರನ್ಯಾ ದುಬೈ ಏರ್ಪೋರ್ಟ್ ತಲುಪ್ತಾ ಇದ್ದಂತೆ ಆರೋಪಿಗಳನ್ನ ಭೇಟಿ ಆಗ್ತಾ ಇತ್ತು. ರನ್ಯಾರನ್ನ ಕಸ್ಟಮ್ಸ್ ಚೆಕಿಂಗ್ ಸ್ಪಾಟ್ಗಳಿಂದ ದಾಟಿಸಲಾಗ್ತಾ ಇತ್ತು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.